ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತರಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಸಮಯ. ಖಂಡಿತ ನಿಮಗೆ ತುಂಬ ಕೃತಜ್ಞನಾಗಿದ್ದೇನೆ. ಎರಡು ಮಾತುಗಳನ್ನು ತಿಳಿಸ್ಬೇಕಂದ್ರೆ, ನೀವು ನಮ್ಮ ದಿನದ ಭವಿಷ್ಯವನ್ನು ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಖಂಡಿತ ಕಾಮೆಂಟ್ ಮಾಡ್ತೀವಿ, ಗುರುಗಳೇ ನಿಮ್ಮ ಒಂದು ದಿನ ಭವಿಷ್ಯವನ್ನು ನಾನು ನೋಡ್ದಲೇ ಮುಂದೆ ಹೋಗೋದಿಲ್ಲ. ಖಂಡಿತ ತುಂಬ ಸಂತೋಷ ಆಗುತ್ತೆ. ಕೆಲವೊಬ್ಬೊಬ್ಬರು ಮೆಸೇಜ್ ಮಾಡ್ತೀರಾ, ಪುರಾಣ ಹೇಳ್ತೀರಾ, ಅದೆಲ್ಲ ನಡೆಯಲ್ಲ. ಅಫ್ಕೋರ್ಸ್ ಖಂಡಿತವಾಗಿ ದಿನದ ಭವಿಷ್ಯ ನಡೀತಕ್ಕಂಥದ್ದು ಆಯಾ ಮನಸ್ಥಿತಿಯ ಪ್ರೇರಣೆ ಮೇರೆಗೆ. ಈ ಥರದ ಒಂದು ದಿನ ಇದ್ದಾಗ ಈ ಥರದ ಮನಸ್ಥಿತಿಗಳು ಬರುತ್ತೆ. ಆದರೆ ಕಾಲ ನಿರ್ಣಯವನ್ನು ಮಾಡಲಿಕ್ಕಾಗಲ್ಲ, ಹೀಗೆ ಆಗ್ತದೆ ಅಂತ. Because of so many peoples, ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಲಕ್ಷಾಂತರ ಜನ ಇದ್ದಾರೆ, ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಂದೇ ಫಲ ಆಗಬೇಕು ಅಂತ ಇಲ್ಲ. ಆದರೆ ಅವರವರ ಮನಸ್ಥಿತಿಯ ಚಂದ್ರನನ್ನು ನೋಡಿ ಈ ಥರ ಮನಸ್ಥಿತಿಯಿಂದ ಪರಿಸ್ಥಿತಿಗಳು ಬರ್ತದೆ. ಒಂದು just a simple analysis, prevention is better than cure, ಅಷ್ಟೇ ಅಲ್ವಾ? ಯಾರು ಕೂಡ ಪ್ರಿಸೈಸಾಗಿ ಹೇಳೋದು ದಿನ ಭವಿಷ್ಯ ಕತೆ ಅಲ್ಲ, I know that, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಟ್ ಕೆಲವೊಬ್ಬೊಬ್ಬರಿಗೆ ಅದು ಇಷ್ಟ ಆಗಲ್ಲ, that's all. ಇಷ್ಟ ಆಗದಲ್ಲೇ ಇರ್ತಕ್ಕಂಥವ್ರು you left it, ತಲೆ ಕೆಡಿಸ್ಕೋಬೇಡಿ, ಗೊತ್ತಾಯ್ತಾ? ಬೇರೆಯವ್ರಿಗೆ ಸುಮ್ಮನೆ ಅನ್ನೆಸೆಸರಿಯಾಗಿ ಮಿಸ್ಗೈಡ್ ಮಾಡ್ತಕ್ಕಂಥದ್ದೆಲ್ಲ ಬಿಟ್ಬಿಡಿ. If case ನಿಮಗೆ ಆ ಥರದ ಒಂದು ಮನೋಭಾವ ನಾನು ಮಾಡಲೇಬಲ್ಲೆ ಅಂತಕ್ಕಂಥದ್ದು ಇದ್ದರೆ, if can go that, ಖಂಡಿತ ನಿಮಗೆ ಆ ತಾಕತ್ತಿದ್ರೆ ಮಾಡಿ, ಅಡ್ಡಿ ಇಲ್ಲ. ಅದು ಬಿಟ್ಟು ಸುಮ್ಮನೆ ಬೇರೆಯವ್ರಿಗೆಲ್ಲ ಹಿಂಸೆ ಕೊಟ್ಕೊಂಡು ನೀವು ಹಿಂಸೆ ತಗೊಂಡು, it's a not a good attitude. Okay, ಖಂಡಿತವಾಗಿ ನೋಡಿ ಆ ಥರದ್ದೆಲ್ಲ ಬಿಟ್ಟು ನಿಮ್ಮ ಒಂದು ಒಳ್ಳೆಯ ಅನಿಸಿಕೆ ಅಭಿಪ್ರಾಯವನ್ನು ನಮಗೆ ಕಾಮೆಂಟ್ ಮಾಡಿ. ಇನ್ನಷ್ಟು ನಾವು ಪ್ರೇರಿತವಾಗಿ ಜನಗಳಿಗೆ ಒಳ್ಳೇದು ಕೊಡಬೇಕು. We have some ethics. ನಿಮಗೆ ಎಷ್ಟು ಎಥಿಕ್ಸ್ ಇದೆಯೋ we have some ethics. ಸಾಧ್ಯವಾದಷ್ಟು ನಮ್ಮ ಚಾನಲ್ ಯಾರು ಕರೆಕ್ಟಾಗಿ ವೀಕ್ಷಣೆ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಕೂಡ ಸನ್ಮಾರ್ಗವನ್ನು ಕೊಡಬೇಕು ಅಂತಕ್ಕಂಥದ್ದು ಹಠ ನಮ್ಮಲ್ಲಿ ಇದೆ. ಸುಮ್ಮನೆ ಮಿಸ್ಗೈಡ್ ಮಾಡಿಕೊಂಡು ಅದು ಮಾಡಿ ಇದು ಮಾಡಿ, ಆ ದೋಷ ಇದೆ ಈ ದೋಷ ಇದೆ, ಆ ಹೋಮ ಇದೆ, ಈ ಹೋಮವನ್ನು ಮಾಡ್ಕೊಳ್ಳಿ, ಇದನ್ನು ಮಾಡಿಕೊಂಡ್ರೆ ನೀವೆಲ್ಲ ಜೀವನದಲ್ಲಿ ಸಕ್ಸಸ್ ರೇಟ್ ಸಿಗ್ತೀರಾ, ನಲವತ್ತೆಂಟು ದಿವಸಗಳಲ್ಲಿ ಬ್ಯೂಟಿಫುಲ್ ಆಗಿರ್ತೀರಾ. It's an very bad astrology. ಖಂಡಿತವಾಗಿ ಅದು ಅಸ್ಟ್ರಾಲಜಿನೇ ಅಲ್ಲ. ಸರಿಯಾದಂಥ ಸನ್ಮಾರ್ಗಗಳನ್ನು ಕೊಡಲಿಕ್ಕೆ ಕೊಡಬೇಕು ಅಂದರೆ ಅದಕ್ಕೆ ದಶಾಭುಕ್ತಿಗಳನ್ನು ನೋಡಬೇಕಾಗತ್ತೆ, ಏನಿದೆ ಏನಿಲ್ಲ ಅನ್ನೋದು ತಿಳಿಸ್ಬೇಕಾಗತ್ತೆ. ಇದು ಬಿಟ್ಟು ಸುಮ್ಮನೆ ಏನನ್ನ ಪುರಾಣ ಹೇಳಲಿಕ್ಕಲ್ಲ ನಾವಿರೋದಿಲ್ಲಿ.
ಸಾಧ್ಯವಾದಷ್ಟು ನೀವು ನಮ್ಮ ವಿಡಿಯೋಸ್ ನೋಡ್ತಿದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಸಾಧ್ಯವಾದರೆ ಖಂಡಿತವಾಗಿ ಒಳ್ಳೆಯ ವಿಚಾರಗಳನ್ನು ಡಿಬೇಟ್ ಮಾಡಿ, ಡಿಬೇಟ್ ಮಾಡೋಣ. ಅದು ಬಿಟ್ಟು ಸುಮ್ಮನೆ unnecessary things are not at all good. ನೋಡೋಣ, ಭಾನುವಾರ ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡೋಣ. ತದನಂತರ ಈ ದಿನದ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನೋಡಿ. ನಿಮಗೆ ಭಾಳ ಧನವೃದ್ಧಿ, ಧನವೃದ್ಧಿ ಅಂದರೆ ಧನಾತ್ಮಕವಾದಂಥ ಆಲೋಚನೆ. ಸಾಧ್ಯವಾದಷ್ಟು ಬನಸು ಒಂದು ನಿಮ್ಮ ದೇಹದಲ್ಲಿ ಒಂದು ಇಮ್ಯುನಿಟಿ ಪವರು, ಸಿಟ್ರೈನ್ ಅಂದರೆ ಸಿಟ್ ನಿಮಗೆ ಸಿಟ್ರಿಕ್ ಆ್ಯಸಿಡ್ ಕಡಿಮೆ ಇದೆ, ಸುಸ್ತಾಗ್ತಿದೆ ಅಂತಕ್ಕಂಥವ್ರು, ಹೊಟ್ಟೆ ನೋವ್ತಿದೆ ಅಂತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕ್ರಿಸ್ಟಲ್ ಮನೆಯನ್ನು ತೋರಿಸ್ತೀನಿ. ಇದು ಒಂದು ರೀತಿಯಾಗಿ ನಿಮಗೆ ಧನಾತ್ಮಕ ಶಕ್ತಿಯನ್ನು ತೋರಿಸ್ತದೆ. ನೋಡೋಣ, ಅದು ಯಾವ್ದು ಕೊನೆಯಲ್ಲಿ ತಿಳಿಸ್ಕೊಡ್ತಾನೆ. ಇವತ್ತಿನ ಪಂಚಾಂಗ ನೋಡೋಣ. ಭಾನುವಾರ, ದಶಮಿ ತಿಥಿ, ಕೃಷ್ಣಪಕ್ಷ, ವಜ್ರಯೋಗ ಇರ್ತಕ್ಕಂಥದ್ದು, ಭದ್ರ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಸಂಜೆ ಆರು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಸಂಜೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಐದು ಗಂಟೆ ಮೂವತ್ತೊಂದು ನಿಮಿಷ ಉತ್ತಮ ಸಮಯವಲ್ಲ. ಆಗ ಕಂಟಕ ಮೃತ್ಯು ದೋಷ ಇರತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತಾರು ನಿಮಿಷ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಮೂಲಾ ನಕ್ಷತ್ರದಲ್ಲಿ ಕೂತಿದ್ದಾನೆ. ನೋಡೋಣ ಈ ದಿನದ ಭವಿಷ್ಯ ಹೇಗಿರ್ತಕ್ಕಂಥದ್ದು. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಖಂಡಿತ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗ್ತದೆ. ಶತ್ರುವನ್ನು ಜಯಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅಥವಾ ಕಂಪ್ರಮೈಸಿಂಗ್ ಆಗಿ ಆ ಥರದ ವಿಚಾರಗಳಲ್ಲಿ ತಾವು ಆ ಶತ್ರುವಿನ ಒಂದು ಸಂಧಾನಗಳ ಮೂಲಕ ಹೋಗ್ತಕ್ಕಂಥದ್ದಿರುತ್ತೆ. ಆದರೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳು ಬಂದರೂ ತದನಂತರ ಆ ದಿನ ಕೊನೆಯ ಭಾಗದಲ್ಲಿ ಕಾಂಪ್ರಮೈಸ್ ಆಗಿ ಸರಿಯಾಗ್ತದೆ. ಈ ದಿನ ವಿಶೇಷತೆ ಶತ್ರುವಿನ ಒಂದು ಸಂಧಾನ, ಅಥವಾ ಏನಾದರೂ ಒಂದು ಕಾ ವಿವಾಹದಲ್ಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಒಂದು ಸಂಧಾನದ ಮೂಲಕ ಬಗೆಹರಿದ್ಬಿಡುತ್ತೆ ಇವತ್ತು ಖಂಡಿತ. ಹಾಗೆ ವೃಷಭ ರಾಶಿಯವರ ಫಲಾಫಲ. ಹಣಕಾಸಿನ ವಿಚಾರದಲ್ಲಿ ಎಚ್ಚರವಾಗಿರಿ ವೃಷಭ ರಾಶಿಯವರಿಗೆ. ಮಕ್ಕಳ ವಿಚಾರದಲ್ಲೂ ಕೂಡ ಎಚ್ಚರವಾಗಿರಬೇಕು. ಏನಾದರೂ ತಗಾದೆಗಳನ್ನು ಮಾಡಿಕೊಂಡ್ರೆ ಮನಸ್ತಾಪಗಳು ಜಾಸ್ತಿ ಆಗ್ತದೆ, ಕಿತ್ತಾಟಗಳು ಬರ್ತದೆ, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಸಹಿತವಾಗಿ ನಾವು ನೋಡ್ತೇವೆ. ಖಂಡಿತವಾಗಿ ಸಾಧ್ಯವಾದಷ್ಟು ಶಿವನ ಆರಾಧನೆ ವೃಷಭ ರಾಶಿಯವರಿಗೆ ಒಳ್ಳೆಯದು. ಹಾಗೆ ಮಿಥುನ ರಾಶಿಯವರ ಫಲಾಫಲ. ಮಿಥುನ ರಾಶಿಯವರಿಗೆ ನೋಡಿ ಈ ದಿನ ಸಾಧ್ಯವಾದಷ್ಟು ಕೂಡ ನೆಮ್ಮದಿ ಕೆಡಿಸ್ಕೊಳ್ತೀರಾ. ಯಾಕೆ? ನಿಮ್ಮ ಸಂಗಾತಿಯಿಂದ ಸಮಸ್ಯೆಗಳು ಬಂದು ಆ ನೆಮ್ಮದಿಯಿಂದ ಕೆಟ್ಟೋಗ್ತದೆ. ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣವನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಈ ದಿನ ಸಾಧ್ಯವಾದಷ್ಟು ನೋಡಿ, ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೇನೆ, ಮನೆಯ ವಿಚಾರದಲ್ಲಿ ನೀವು ಪದೇ ಪದೇ ಆಲೋಚನೆಗಳನ್ನು ಮಾಡಬೇಡಿ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನಾನು ಮನೆ ಕಟ್ಟಬೇಕು, ಮನೆ ಮಾಡ್ಕೋಬೇಕು, ಆ ಥರ ಈ ಥರ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಆ ಥರದ ಆಲೋಚನೆಗಳು ದೂರ ಮಾಡಿ. ದೂರ ಮಾಡಿ ಅಂದರೆ ನಿಮ್ಮ ಅರ್ಥ ಅರ್ಥಾತ್ ಅದರ ಬಗ್ಗೆ ತುಂಬ ಆಲೋಚನೆಗಳು ಬೇಡ. ಸಾಧ್ಯವಾದಷ್ಟು ಕೂಡ ಕಾಮಾಗಿರಿ. ನೆಮ್ಮದಿಗೆ ಏನು ಬೇಕೋ ಅದನ್ನು ಪೂರಕವಾಗಿ ಮಾಡ್ಕೊಳ್ಳೋದಾದರೆ ಗಣಪತಿಯ ಆರಾಧನೆ ನಿಮಗೆ ಲಾಭವನ್ನು ತರ್ತದೆ. ದುಡುಕಿ ನಿರ್ಧಾರಗಳು ಅಂದರೆ ಅಥವಾ ನೀವು ಸಂಗಾತಿಯ ಬಗ್ಗೆ ಏನಾದರೂ ಸಮಸ್ಯೆಗಳು, ಚುಚ್ಚು ಮಾತುಗಳು ಕೇಳ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅದಕ್ಕೆಲ್ಲ ತಯಾರಿಯಾಗಿಟ್ಕೊಳ್ಳಿ. ಮನಸ್ಥಿತಿಯನ್ನು ಶಾಂತವಾಗಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ. ಕಟಕ ರಾಶಿಯವರಿಗೆ ತಮ್ಮ ಪ್ರಯತ್ನದಿಂದ ಲಾಭವನ್ನು ಮಾಡ್ತೀರಿ. ತಮ್ಮ ಪ್ರಯತ್ನ ತೋಳ್ಬಲದಿಂದ ಲಾಭ, ಸಣ್ಣ ಪುಟ್ಟ ಪ್ರಯಾಣಗಳಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಧನ ಧನಲಾಭ ಇರ್ತಕ್ಕಂಥ ಒಂದು ದಿನ ಕೂಡ ಆಗ್ತದೆ. ಖಂಡಿತವಾಗಿ ಈ ಕಾಲವನ್ನು ಸದುಪಯೋಗ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರಿಗೆ ನೋಡಿ, ಪ್ರೀತಿಯಲ್ಲಿ ಮೋಸ ಹೋಗ್ತೀರಾ. ಹಾಗೆ ನಿಮ್ಮ ನಿಗೂಢವಾಗಿರ್ತಕ್ಕಂಥ ಕಾರ್ಯಗಳು ಕೆಲವೊಮ್ಮೊಮ್ಮೆ ಸಮಸ್ಯೆಯನ್ನು ತರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಣಕಾಸಿನ ಬಗ್ಗೆ ಎಚ್ಚರವನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕುಟುಂಬದಲ್ಲಿ ವ್ಯಾಜ್ಯಗಳು ಬರಬಹುದು, ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಸಿಂಹರಾಶಿಯವ್ರು ಮಾಡಬೇಕಾಗುತ್ತೆ. ಹಣಕಾಸಿನ ವಿಚಾರ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಗಣಪತಿಯ ಆರಾಧನೆ ಬಹಳ ಮುಖ್ಯವಾಗಿ ಸಮಸ್ಯೆಗೆ ಸ್ವಲ್ಪ ಪರಿಹಾರ ತರುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಕನ್ಯಾ ರಾಶಿಯವರಿಗೆ ಖಂಡಿತ ಈ ದಿನ ಒಂದು ಭೂಮಿ ಖರೀದಿ ಯೋಗ, ವಾಹನ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ವಿಶೇಷವಾಗಿ ನಿಗೂಢತೆಯಿಂದ ಕೂಡಿರ್ತಕ್ಕಂಥದ್ದು ಇರುತ್ತೆ. ಆಧ್ಯಾತ್ಮಿಕವಾದಂಥ ಚಿಂತನೆಗಳನ್ನು ಜಾಸ್ತಿ ಮಾಡ್ತೀರಾ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ಸ್ವಾರ್ಥ ಬುದ್ಧಿಯನ್ನು ಬಿಡಿ, ಸಾತ್ವಿಕವಾದಂಥ ಆಲೋಚನೆಗಳನ್ನು ಮಾಡ್ಕೊಳ್ಳಿ, ಶುಭತ್ವ ಜಾಸ್ತಿ ಆಗ್ತದೆ ಕನ್ಯಾ ರಾಶಿಯವ್ರಿಗೆ. ಹಾಗೆ ತುಲಾರಾಶಿಯವ್ರಿಗೆ ಸ್ವಲ್ಪ ಪ್ರಯಾಣ, ನಷ್ಟ ಇವೆಲ್ಲ ತೋರಿಸ್ತದೆ. ಕಾಲಿಗೆ ಪೆಟ್ಟು ಬೀಳ್ಪಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತಕ್ಕಂಥದ್ದಿರುತ್ತೆ. ಕೆಲವೊಂದು ಪ್ರಯಾಣಗಳು ಅಡೆತಡೆಗಳೇ ಆಗ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕತೆಯಾಗಿರ್ತಕ್ಕಂಥದ್ದು ಈ ದಿನ ಮುಖ್ಯ. ಓಂ ಗಂ ಗೌ ಗಣಪತಯೇ ವಿಘ್ನವಿನಾಶಿನೇ ಸ್ವಾಹ. ಓಂ ಗಂ ಗೌ ಗಣಪತಯೇ ವಿಘ್ನವಿನಾಶಿನೇ ಸ್ವಾಹ. ಈ ಮಂತ್ರವನ್ನು ಕನಿಷ್ಠ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಪಠಿಸಿ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಧನಲಾಭ, ಖಂಡಿತವಾಗಿ ಲಾಭ ಇರ್ತಕ್ಕಂಥದ್ದಿದೆ. ಲಾಭದ ದಿನ ಕೂಡ ಆಗ್ತದೆ. ಆ ಲಾಭ ಆದರೆ ಕಟ್ಕಟ್ಟಾಗಿ ಬರುತ್ತೆ. ಕುಟುಂಬ ಸೌಖ್ಯ, ಧನವೃದ್ಧಿ ಇರ್ತಕ್ಕಂಥ ಕಾಲ, ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ ಕೂಡ ವೃಶ್ಚಿಕ ರಾಶಿಯವರಿಗೆ ಇದೆ. ಹಾಗೆ ಧನುರಾಶಿಯ ಫಲಾಫಲ, ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಗೋಸ್ಕರ ಹೋರಾಟವನ್ನು ಮಾಡ್ತೀರಾ. ನಾನು ಅಂತಕ್ಕಂಥ ಅಹಮ್ಮಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಹೆಸರು ಕೀರ್ತಿಗೆ ಪ್ರ ಪ್ರತಿಷ್ಠೆಗೆ ಕುಂದು ಬರ್ಬೋದು. ನನ್ನಿಂದಲೇ ಆಗಿದ್ದು, ನಾನೇ ಮಾಡಿದ್ದು ಅಂತಕ್ಕಂಥ ಕಾರ್ಯ ನಿಮಗೆ ಶ್ಲಾಘನೀಯವಲ್ಲ. ಸ್ವಲ್ಪ ಧನುರಾಶಿಯಲ್ಲಿರ್ತಕ್ಕಂಥ ನೋಡಬೇಕು. ರಾಜಕೀಯ ಒಂದು ವ್ಯವಸ್ಥೆ ಷಡ್ಯಂತ್ರಗಳು ನಡೀತಕ್ಕಂಥದ್ದು ಈ ದಿನ ನೋಡ್ಬೋದು ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶಾಂತಚಿತ್ತರಾಗಿರಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವ್ರಿಗೆ ಮಕರ ರಾಶಿಯವ್ರಿಗೆ ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರುತ್ತೆ. ಆದರೆ ಕಾರ್ಯಭಂಗ, ಕೆಲಸದಲ್ಲಿ ಸ್ವಲ್ಪ ಏನೋ ಒಂದು ಸಮಸ್ಯೆ ಇತ್ತು ಅಂತಕ್ಕಂಥವ್ರಿಗೆ ಸ್ವಲ್ಪ ನಷ್ಟವನ್ನು ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಯಾರಾದರೂ ನಿಮಗೆ ದೊಡ್ಡ ಹಿರಿಯರು ಸ್ವಲ್ಪ ಸಮಸ್ಯೆಯನ್ನು ಮಾಡಬಹುದು ಈ ದಿನ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಸಮಾಧಾನ ಚಿತ್ತರಾಗಿ ನಿಮ್ಮ ತಂದೆಗೆ ಗೌರವವನ್ನು ಕೊಡೋದ್ರಿಂದ ಮಾತ್ರ ಶುಭತ್ವ ಜಾಸ್ತಿ ಆಗ್ತದಿಲ್ಲ, ಅಂದರೆ ನಷ್ಟವನ್ನು ಅನುಭವಿಸ್ತೀರಿ. ಹಾಗೆ ಕುಂಭರಾಶಿಯವರು ನೋಡಿ, ಕುಂಭರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಇದ್ದಕ್ಕಿದ್ದಾಗೆ ಧನಾಗಮ ಬಂದ್ಬಿಡುತ್ತೆ. ಭೂಮಿಯಿಂದ ಲಾಭ ಬರ್ಬೋದು, ಯಾವುದೋ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಾಗೆ ಸಮಸ್ಯೆನೂ ಕೂಡ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಪೆಟ್ಟುಗಳು ಬೀಳಬಹುದು, ಆದರೆ ಸ್ವಲ್ಪ ಎಚ್ಚರಿಕೆಯನ್ನು ನಡ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ. ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ, ಉಗುರಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇದೆ. ಸಾಧ್ಯವಾದಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇನ್ನು ಮಿಕ್ಕ ವಿಚಾರ ಶುಭ ಇದೆ. ಹಾಗೆ meena rashi ಯ ಫಲಾಫಲ. meena rashi ಯವ್ರಿಗೆ ನೋಡಿ, ನೀವು ನಿಮ್ಮ ಒಂದು ಸಂಗಾತಿ ಅಥವಾ ಬಿಸ್ನೆಸ್ ಪಾರ್ಟ್ನರ್ಸು ಅಥವಾ ಒಬ್ಬ ಸಾರ್ವಜನಿಕ, ಇವೆಲ್ಲ ವಿಚಾರದಲ್ಲಿ ಅತಿಯಾದಂಥ ಒಂದು ಅವ್ರಿಗೆ ಪ್ರಿಯಾರಿಟಿ ಕೊಡೋಕ್ಕೆ ಹೋಗಬೇಡಿ. ಅಫ್ಕೋರ್ಸ್ ಈ ದಿನ ಆ ಥರದ್ದೆಲ್ಲ ಅವರಿಂದ ನಿಮಗೆ ಸಹಾಯ ಮತ್ತು ನಿಮ್ಮೊಂದು ಹೆಸರು ಕೀರ್ತಿ ಕೆಲಸಗಳಾಗ್ತದೆ. ಆದರೆ ಅತಿಯಾದಂಥದ್ದು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಅದರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ಳಿ. ಮತ್ತು ಎಲ್ಲ ವಿಚಾರದಲ್ಲೂ ಆಧ್ಯಾತ್ಮಿಕತೆ ಕೂಡ ನಿಮಗೆ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಮಗೆ ಈಗಾಗಲೇ ಹೇಳ್ತಾ ಬಂದಿದ್ದೇನೆ, ನಾವು ಮ್ಯಾಕ್ಸಿಮಮ್ ಒಂದು ರೀತಿಯ ಧನಾತ್ಮಕ ಶಕ್ತಿಯನ್ನು ಒಂದು ಅನುಸರಣೆ ಮಾಡಬೇಕು ಅಂದರೆ ನಮಗೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥವೆಲ್ಲ ಸಹಿತವಾಗಿ ಕೇವಲ ಕ್ರಿಸ್ಟಲ್ ಕಲ್ಲು ಅಂತ ನೋಡಿದ್ವಿ. ನೋಡಿ, ಈ ಕ್ರಿಸ್ಟಲ್ ಮಣಿ ಇದು ಸಿಟ್ರೈನ್ ಸ್ಟೋನ್ ಅಂತ ಕರೆದ್ವಿ, ಹಳದಿ ಹಳದಿ ಮಣಿ ಸಹಿತವಾಗಿ. ಈ ಸಿಟ್ರೈನ್ ಸ್ಟೋನು ಯೂಶ್ವಲಿ ನಿಮಗೆ ಒಂದು ಉದರ ಬಾಧೆ ಅಂದರೆ ಈ ಕಾನ್ಸ್ಟಿಪೇಷನ್ ಅಥವಾ ಹೊಟ್ಟೆ ನೋವು ಇರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಒಂದಷ್ಟು ಕಂಟ್ರೋಲ್ ಕೊಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ. ಮ್ಯಾಕ್ಸಿಮಮ್ ಯಾವುದು ಗುಡ್ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ದೇಹದಲ್ಲಿ ಸಿಟ್ರೈನ್ ಅಂಶ ಜಾಸ್ತಿ ಆಗ್ತದೆ, ಸುಸ್ತು ಕಡಿಮೆ ಮಾಡ್ತಕ್ಕಂಥದ್ದಿರುತ್ತೆ. ಈ ಅರಳನ್ನು ಈ ಅಂದರೆ ಈ ಕಲ್ಲು ಅಂದರೆ ಕ್ವಾರ್ಟ್ಸ್ ಅಂತ ಕರೆದ್ವಿ, ಸಿಟ್ರೈನ್ ಕ್ವಾರ್ಟ್ಸ್ ಸ್ವಲ್ಪ ಬುದ್ಧಿವಂತಿಕೆಯನ್ನು ಕೂಡ ಕೊಡ್ತಕ್ಕಂಥದ್ದು, ಜ್ಞಾನವಂತಿಕೆಯನ್ನು ಕೊಡ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಧನಾತ್ಮಕ ಶಕ್ತಿ ಬೇಕಾದಲ್ಲಿ ಖಂಡಿತವಾಗಿ ಸಿಟ್ರೈನ್ ಬ್ರಾಸ್ಲೈಟನ್ನು ವಿಯರ್ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಧನಾತ್ಮಕ ಶಕ್ತಿ ಹಾಗೆ ಧನಾತ್ಮಕವಾಗಿರ್ತಕ್ಕಂಥ ಚಾಲನೆಗಳು ಜಾಸ್ತಿ ಸಿಗ್ತಾ ಬರುತ್ತೆ. ಜೀವನದಲ್ಲಿ ಅಭಿವೃದ್ಧಿಗೆ ಒಂದು ಪ್ರೇರಣೆ ಆಗ್ತಕ್ಕಂಥದ್ದಿರುತ್ತೆ. ಇಷ್ಟು ಈ ದಿನದ ಮಾಹಿತಿ. ನಿಮಗೆ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ನಾವು ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.